ಇಲ್ಲೇ ಮಾಡಿದಾನೆ.
ಒಟ್ಟು ಗಾಡಿ ಇದೆ ಅಂತೇಳಿ ಆಫ್ ರೋಡಿಂಗ್ ಹೊಡೆದೇ ಹೊಡೆಯೋದು ಪೋಯ್.
ಹಾಂ.
ಅದೊಂದು ಒಳ್ಳೆ ಪೋಸ್ಟ್ ತಗೊಂಬಿಟ್ಟಿದೆ. ದಯವಿಟ್ಟು ನಿಲ್ಲಿಸ್ಬಾರ್ದು ಆ ಥರ ಮಾತ್ರ. ಹ್ಞೂ ಹ್ಞೂ ಇಲ್ಲಿ ಭಾಳ ಸಮಸ್ಯೆ ಇದೆ ಸರ್.
ಕಾಮನ್ ಸೆನ್ಸ್
ಗಾಡಿನ ರಸ್ತೆ ಬದಿಗೆ ನಿಲ್ಸಕ್ಕೆ ಬರೋಲ್ಲ. ಒಂದು ಇರೋ ಜಾಗದಲ್ಲಿ ತುಂಬ ದೂರ ಹೋದರೂ ಹುಡ್ಕೊಂಡು ಹೋಗಿ ನಿಲ್ಸ್ಕೊಬೇಕು. ಅಲ್ಲೇ ನಾನು ಮೂಲೆ ಬಿಡ್ತೀನಿ ಅಂದರೆ ಭಾಳ ಕಷ್ಟ. ಆಮೇಲೆ ವೀಕೆಂಡಲ್ಲಿ ಸಿಕ್ಕಾಪಟ್ಟೆ ಬಂದರೆ ಅವರಿಗೆ ತುಂಬ ಹೋಗೇಬೇಕಾಗತ್ತೆ. ಬೆಂಗಳೂರಿಗೆ ಓಡೋಗ್ಬೇಕು, ಭಾಳ ವೇಗವಾಗಿ ಹೋಗ್ಬೇಕು, ನಾಳೆ ಬೆಳಗ್ಗೆ ಆಫೀಸ್ ಹೋಗಬೇಕು ಅಲ್ವಾ?
ಬರ್ತಾರೆ.
ಅಲ್ಲೆಲ್ಲ ಟ್ರಾಫಿಕಲ್ಲಿ ಸಿಕ್ಕಾಕೊಂಡಿರ್ತಾನೆ, ಆ ಟೈಮನ್ನು ಪಿಕಪ್ ಮಾಡಬೇಕು.
ಹೌದು
ಆವಾಗ ತುಂಬ ಸ್ಪೀಡಾಗಿ ಬರ್ತಾರೆ.
ಹೌದು.
ಬಂದಾಗ ಈ ಥರ ಸಮಸ್ಯೆಗಳು ನೋಡಿ. ಅಲ್ಲೂ ಗಾಡಿ ನಿಲ್ಸ್ಕೊಂಡು ಭಾಳ ಕಷ್ಟ. ನಾವು ಎಷ್ಟು ಹೆಂಗೆ ಮ್ಯಾನೇಜ್ ಮಾಡಿ ಹೊಡೆಯೋಕ್ಕಾಗೋದಿಲ್ಲ ಗಾಡಿ. ಎಷ್ಟು ಸ್ಪೀಡಲ್ಲಿ ಹೋದರೆ ಅದನ್ನು ಪಾಸ್ ಆಗುತ್ತೆ ಅನ್ನೋದು ನಮಗೆ ಗೊತ್ತಾಗಲ್ಲ.
ಹಾಂ, ತೊಗರಿ ಹಾಕಿ.
ಹ್ಞೂ ಈ ಥರ ಎಲ್ಲ ಗಿಡ ಬಿದ್ದಿರುತ್ತೆ ನೋಡಿ, <laughs> ಮರ ಬಿದ್ದಿರುತ್ತೆ. ಸ್ವಲ್ಪ ಸ್ಪೀಡ್ ಅವಾಯ್ಡ್ ಮಾಡೋದೇ ಒಳ್ಳೆಯದು ರೇಸಿಗೆ ಬಂದಂಗೆ. ಮತ್ತು ಡ್ರ್ಯಾಗ್ ಮಾಡೋಕ್ಕೆ ಹೋಗ್ಬಾರ್ದು ಯಾರನ್ನೂ. ನಾವು ಸುಮ್ಮನೆ ನಿಧಾನಕ್ಕೆ ಬರ್ತಾ ಇರ್ಬೇಕು. ನಾವು ಹೋಗ್ತೀವಿ ಅಂತ ಇನ್ನೊಬ್ಬನ ಯಾವನೋ ಬರ್ತಾನೆ. ನನ್ನ ಗಾಡಿ ಏನು, ನನ್ನ ಗಾಡಿ ಇನ್ನೂ ಅವನಕ್ಕಿಂತ ಚೆನ್ನಾಗಿ ಐಷಾರಾಮಿ ಗಾಡಿ, <laughs> ಅವ್ನು ಇನ್ನೊಂದು, ಏ ಇವಂದೇ ಸಯ್ಯ, ನಾನು 25 ಲಕ್ಷ ಕೊಟ್ಟೇನು ಗಾಡಿಗೆ ಅಂತ ಅವನು. ಅದು ಸಾಮಾನ್ಯವಾಗಿ ಆ ರೇಸ್ ಅದೇ ಸಮಸ್ಯೆ ಈ ಬ್ರ್ಯಾಂಡ್ ಮೇಲೆ ಅದು ಅಲ್ವಾ ಸರ್?
ಹೌದು,
ಅವನು ಯಾರೋ ಒಬ್ಬನು ಕಿಯಾದವ ನೋಡ್ಕೊಂಬಂದ ಅಂತ, ಇವನು ಟಾಟಾದವನು ನೋಡ್ಕೊಂಬಂದ ಅಂತ, ಇನ್ನು ಸ್ಕೋಡಾದವನು, ಇನ್ನು ಯಾರ್ಯಾರು ಅಂತೇಳಿ ಇವನು ಯಾರೋ SUV ಏನೋ ಹಿಂಗೆ ಇಂಥವೇ ರೇಸಿಂಗು. ನಮಗೆ ಗೊತ್ತಿಲ್ದಂಗೆ ಆ ರೇಸ್ ಅವರಲ್ಲಿ ತಲೆಯಲ್ಲಿ ಹೋಗ್ತಾ ಇರತ್ತೆ.
ಹೋಗ್ತಾ ಇರುತ್ತೆ. ನಾನೇನು ಕಡಿಮೆ.
ಹ್ಞೂ ಎಲ್ಲ ಹೆಚ್ಚಾಗಿ ಬಿದ್ಕೊಂಬಿಡ್ತಾರೆ. ಆಮೇಲೆ ಈ ಚಿಕ್ಕಮಂಗ್ಳೂರಲ್ಲಿ ಸಮಸ್ಯೆ ಅಂತಂದರೆ ಹಾಸ್ಪಿಟ್ಲಿಗೆ ಅಂತ ಎಮರ್ಜೆನ್ಸಿಗೆ ಯಾವುದೂ ಇಲ್ಲ. ಮತ್ತು ಮಣಿಪಾಲಿ ತೊಗೊಬೇಕು ಇದೇ ರೋಡಲ್ಲೇ.
ಹೌದೌದು.
ಹ್ಞೂ ಸರ್, ನಿಜವಾಗ್ಲೂ ಇಲ್ಲಿ ಮಿಸ್ಟ್ ಇದೆ ಸರ್, <laughs> ನೋಡಿ.
ಹೌದಾ? ಸಖತ್ ಬಿಸಿಲು.
ಹ್ಞೂ
ಮಳೆನೂ ಭರ್ಜರಿ ಹೊಡಿತಾ ಇದೆ ಇವತ್ತು.
ಅಲ್ಲ, ಚಿಕ್ಕಮಗಳೂರು ಪ್ರವಾಸಿಗರೇ.
ಕಂಬಿಹಳ್ಳಿ.
ಹ್ಞೂ ಚಿಕ್ಕಮಂಗ್ಳೂರಲ್ಲಿ ಈ ಮೇಯ್ನ್ ರೋಡಲ್ಲಿ ಗಿರಿಧಾಮಗಳು, ಆಲ್ದೂರು ಆ ಕಡೆ ಭಾಗ ಬಿಟ್ಟರೆ ಚಿಕ್ಕಮಂಗ್ಳೂರುವರೆಗೆ ಏನು ಸಮಸ್ಯೆ ಇಲ್ಲ. ಆದರೆ ಸ್ವಲ್ಪ ನಿಧಾನ ಬರ್ಬೇಕೇನು ಸರ್, ನಿಧಾನ ಬರಲಿಲ್ಲ ಅಂದರೆ ಸ್ವಲ್ಪ.
ಅದೇ
ಮತ್ತು ಇವನ್ನೆಲ್ಲ ನೋಡೋಕ್ಕಾಗಲ್ಲ, ಎಷ್ಟು ಚೆನ್ನಾಗಿರುತ್ತೆ ಸರ್. ಕೊಪ್ಪ ಭಾಗದಲ್ಲೂ ಇದು ಈ ಥರ ತುಂಬ ಚೆಂದ ಕಾಣುತ್ತಲ್ವ ಅದು, ಅಲ್ಲೇ ತುಂಬ ಚೆಂದ.
ಆ ಕೊಪ್ಪದಲ್ಲಿ ಟೀ ಎಸ್ಟೇಟ್ ಇದೆಯಲ್ಲ, ತುಂಬ ಚೆನ್ನಾಗಿದೆ.
ಹ್ಞೂ
ಇಲ್ಲಿ ಆಲ್ದೂರ್ ಹತ್ರ ಒಂದು ಟೀ ಎಸ್ಟೇಟ್ ಇದೆ, ಅದು ಚೆನ್ನಾಗುತ್ತೆ.
ಹ್ಞೂ ಹ್ಞೂ ಇದು ಕಾಫಿ ಅಲ್ಲ?
ಆಲ್ದೂರಲ್ಲಿ ಇದು ಕಾಫಿ ಎಸ್ಟೇಟ್.
ಹ್ಞೂ
ಆಮೇಲೆ ಹೊರನಾಡು ಹತ್ರ ಒಂದಿಷ್ಟು ಟೀ ಎಸ್ಟೇಟ್ ಇದ್ದಾವೆ.
ಹ್ಞೂ
ಹೊರನಾಡಿಂದ ಇದಕ್ಕೆ ಹೋಗ್ತೀವಲ್ಲ ಕ್ಯಾತಮಕ್ಕಿ.
ಹ್ಞೂ ಹ್ಞೂ ರಸ್ತೆ ಕೂಡ ಏನಾಗುತ್ತೆ, ರಸ್ತೆ ಎಲ್ಲ ಇಲ್ಲಿ ಎಷ್ಟೇ ರಿಪೇರಿ ಮಾಡಿದ್ರು ಮಳೆ ಅನುಕೂಲಕ್ಕೆ
ಮಳೆ ಹೆವಿ ಮಳೆ
ಯಾರು ಬ್ಲೇಮ್ ಮಾಡೋಂಗಿಲ್ಲ ಬಿಡಿ ಇಲ್ಲಿ.
ತಡೆಯಲ್ಲ.
ತಡಿಯ ಇಂಥ ಉತ್ಕೃಷ್ಟವಾದ ರಸ್ತೆ ಮಾಡಿದ್ರು.
ಹೌದು.
ಇಲ್ಲಿ ಇಲ್ಲೆಲ್ಲ ಹೊಂಡ ಬಿದ್ದು ಹೋಗಿದೆ. ಈ ವರ್ಷ ಅಂತೂ ಮಳೆ ಪಾಪ ಅವರಿಗೂ ಹೊಂಡ ಮುಚ್ಚೋಕ್ಕೆ ಭಾಳ ಕಷ್ಟ ಅನ್ಸುತ್ತೆ. ಅದು ಏನು ಮತ್ತೆ ನಮ್ಮ ಯಾವ್ದಾರ ಗುಂಡಿ ಹತ್ತಿ ಹರಿದ್ರೆ ಮಿನಿಮಮ್ ಒಂದು 2000 3000 ಖರ್ಚು ಬಂದ್ಬಿಡುತ್ತೆ ಗಾಡಿದು. ಆ ಲೈನೆಲ್ಲ ಹೋಗುತ್ತೆ.
ಹೌದು.
ಅವಾಗ ಅಲ್ಲಿ ಹೋಗಿ ತರ್ಸ್ಕೊಂಡು.
ಎಲ್ಲ ಉದುರು ಉದುರು ಬೀಳ್ತಾ ಇದೆ ಆ ಕಡೆಯಿಂದ. ಅಬ್ಬಾ, ಏನು ಗುಡ್ಡ ಇದು! ಸೈಡ್ ಹಾಕ್ಬೋದಿತ್ತು ಅಲ್ಲ, ನೀರು ಹಾಕ್ಬಿಟ್ಟು ಮತ್ತೆ ಎತ್ಕೊಂಬೋದು.